ನಮಸ್ತೆ ಸ್ವಾಮೀಜಿ, ನಿಮ್ಮ ಹಿಂದಿನ ಪ್ರವಚನದಲ್ಲಿ ನೀವು ರಾಮರಾಜ್ಯ ಎಂಬ ಪದವನ್ನು ಬಳಸಿದ್ದೀರಿ. ನೀವು ಆ ಪದವನ್ನು ಏಕೆ ಬಳಸಿದ್ದೀರಿ?
<laughs> ರಾಮರಾಜ್ಯ ನಮ್ಮದು ಶಾಸ್ತ್ರ, ಎಲ್ಲ ಜನಗಳದ್ದು ಟಿಪ್ ಆಫ್ the tongue ಅಂತ ಹೇಳ್ತಾರೆ. ಅಲ್ಲಿ ಇರ್ತದ್ದು ಒಂದೇ ಒಂದು ಮಂತ್ರ. ಅದು ಪುರಾಣ ಕಾಲ ಅಂತೂ ನಮಗೆ ಹೇಳಿಕೊಟ್ಟಿದ್ದು ರಾಮರಾಜ್ಯ ರಾವಣ ಕೇಳ್ತಾರೆ. ರಾಮರಾಜ್ಯ ಮೀನ್ಸ್ ಏನು? ರಾಮರಾಜ್ಯ ಮೀನ್ಸ್ ಮಕ್ಕಳು ಯಾರು ಕಳ್ಳತನ ಮಾಡಲ್ಲ, ಸುಳ್ಳು ಹೇಳಲ್ಲ, ಅತಿಥಿ ದೇವೋಭವ, ಯಾರು ಬಂದ್ರೂ ಅವ್ರಿಗೆ ಯಾವಾಗ ದೇವ್ರ ರೂಪದಲ್ಲಿ ನೋಡ್ಕೋಬೇಕು. ಮನೆಗಳಲ್ಲಿ ಮನೆಗಳು ಯಾವುದು ಲಾಕ್ ಮಾಡಲ್ಲ, ಮೃಗಗಳು ಮನುಷ್ಯರೆಲ್ಲ ಒಟ್ಟಿಗೆ ಜೀವನ ಹೊಡ್ಕೊಂಡಿದ್ದಿದ್ದು ಅದು ರಾಮರಾಜ್ಯ. ಅದು ಕಾರಣ ಮೇ ಬಿ ರಾಮರಾಜ್ಯ ಮೀನ್ಸ್ ಹತ್ರ ಒಂದು ಕಲೆ ಬರ್ತದೆ. ಈಗ ಸಿಟಿನಲ್ಲಿ ರಾಮರಾಜ್ಯನಲ್ಲಿ ನಮ್ಮ ಕಚ್ಚಕ್ಕೆ ಬರ್ತಾರೆ, ಏನೋ ರಾಮರಾಜ್ಯ ಹತ್ರ ಒಂದು ವಿಷಯ ಇದೆಯಾ, ಆ ಥರ ಸಂಪ್ರದಾಯ ನಡೆಯೋಕ್ಕೆ ಆಗುತ್ತೋ ಅಂತ. ನಾನು ಜಪಾನ್ನಲ್ಲಿ ಹೋಗಿ ಜಪಾನ್ನಲ್ಲಿ ಹೋಗಿ ಆ ಇಕೆಬುಕ್ರೋ ಅಂತ ಹೇಳ್ಬಿಟ್ಟು ಟೋಕಿಯೋ ಸಿಟಿದು ಸೆಕೆಂಡ್ ಬಿಗ್ಗೆಸ್ಟ್ ಸಿಟಿ ಇಕೆಬುಕ್ರೋ. ಇಕೆಬುಕ್ರೋ ಒಂದು ಎರಡು ಸ್ಟೇಷನ್ ಬಿಟ್ಟರೆ ಈ ಏಕೋದ ಇಕ್ಕಿ ಬರುತ್ತೆ. ಏಕೋದ ಇಕ್ಕಿ, ಇಕ್ಕಿ ಮೀನ್ಸ್ ಸ್ಟೇಷನ್. ನಾನು ಏಕೋದ ಇಕ್ಕಿ ಬಿಟ್ಟು ಒಂದು ಎರಡು ಕಿಲೋಮೀಟರ್ ನಡ್ಕೊಂಡು ಬಂದು ಯಾಗಿ ಅಪಾರ್ಟ್ಮೆಂಟ್ಸ್ ಇದೆ. ಯಾಗಿ ಅಪಾರ್ಟ್ಮೆಂಟ್ಸ್ನಲ್ಲಿ ಅಲ್ಲಿ ಹೋಗಿ ನಾನು ಅಪಾರ್ಟ್ಮೆಂಟು ಬಾಡಿಗೆಗೆ ತಗೊಂಡು ತಗೊಳ್ಳೋಕ್ಕೆ ಹೋಗಿ ಅಡ್ವಾನ್ಸ್ ಕೊಟ್ಟು ಅಡ್ವಾನ್ಸ್ ಕೊಟ್ಬಿಟ್ಟು ಆ ಮನುಷ್ಯ ಅರಿಗಾತು ಗೋಸಾಯಮ thank you. ನಾನು ಕಾಗಿ ಒನೆಗೇಶ್ಮಸ್. ಆ ಮನುಷ್ಯ ಕಾಗಿ, ನಾನೇನೋ ತಪ್ಪು ಮಾಡಿದ್ದಾರೋ ನಾನು ಹೊಡೆಯೋಕ್ಕೆ ಬಂದ್ವಿ. ಕಾಗಿ ಮೀನ್ಸ್ ದಯವಿಟ್ಟು ಡೋರ್ದ ಚಾವಿ ಕೊಡಿ. ಆ ಮನುಷ್ಯ ಚಾವಿಯಾ ಭಯಪಟ್ಟಿದ್ದು. ಜಪಾನಲ್ಲಿ ನಾವು ಯಾರು ಡೋರ್ ಲಾಕ್ ಮಾಡಲ್ಲ, ಚಾವಿ ಎಲ್ಲಿಂದ ಯಾರಿಗೂ ಗೊತ್ತಿಲ್ಲ. ಚಾವಿ ಕಲರ್ ಬರಲ್ವಾ, ಕಲರಾ? ಆವಾಗ ಒಂದು ಖುಷಿ ಆಯಿತು. ಓ, ರಾಮರಾಜ್ಯ ಮಾತು ಕೇಳಿದ್ರು ಈ ಟೋಕಿಯೋ ಸಿಟಿ ಮಧ್ಯದಲ್ಲಿ ಲಕ್ಷಾಂತರ ಜನ ಕ್ರೌಡೆಡ್ ಸಿಟಿನಲ್ಲಿ ಯಾರು ಡೋರ್ ಲಾಕ್ ಮಾಡಲ್ಲ. ಈಗೇನೋ ಸ್ವಲ್ಪ ಫಾರಿನರ್ಸ್ ಬಂದು ಸ್ವಲ್ಪ ಲಾಕ್ ಮಾಡಿ ಇರ್ತಾ ಕಾಣುತ್ತೆ, ಬಟ್ ಆ ರಾಜ್ಯದಲ್ಲಿ ಕಾಗಿ. ನಾನು ವಾಪಸ್ ಇಂಡಿಯಾನಲ್ಲಿ ಬಂದು ನಮ್ಮ ಅಫ್ಕೋರ್ಸ್ ನಮ್ಮದು ಇಂದಿರಾನಗರ್ನಲ್ಲಿ ಅದು ಆಗಲ್ಲ, ಆ ಥರ ದೊಡ್ಡ ಸಿಟಿ ದೇವನಹಳ್ಳಿ ಕಡೆ ಬಂದು ನನ್ನ ಮಕ್ಕಳದ್ದು ಹಳ್ಳಿಗಳಲ್ಲಿ ಹೋಗು, ಬೆಳಗ್ಗೆಯಿಂದ ಸಾಯಂಕಾಲ ಯಾರು ಡೋರ್ ಕ್ಲೋಸ್, ಬೆಳಗ್ಗೆ ಡೋರ್ ಓಪನ್ ಮಾಡ್ತಾರೆ, ರಾತ್ರಿ ಮಲ್ಕೋ ಟೈಮ್ನಲ್ಲಿ ಮೇ ಬಿ ಕ್ಲೋಸ್ ಮಾಡಿ, ಯಾರು ಡೋರ್ ಕ್ಲೋಸ್ ಮಾಡಿದ್ದ ಪ್ರಶ್ನೆನೇ ಬರ್ತಾ ಇಲ್ಲ. ಅತಿಥಿ ದೇವ ಯಾವುದು ಟೈಮ್ ಬೇಕಂದ್ರೆ ಬನ್ನಿ, ಯಾವುದು ಟೈಮ್ ಬೇಕು ಹೋಗಿ. ಆ ಹಳ್ಳಿ ಜನಗಳು ಯಾರು ಬಂದ್ರೂ ಊಟ ಹಾಕ್ತಾರೆ. ಊಟಕ್ಕೆ ದುಡ್ಡು ಕೇಳಿದ ಬ ಅಭ್ಯಾಸ ಇದೆಯಾ? ಹೋಗಿದ ತಕ್ಷಣ ತಿನ್ನಿ ತಿನ್ನಿ ಹೇಳ್ತಾರೆ. ಸಿಟಿನಲ್ಲಿ ಯಾವಾಗ ಹೋಗ್ತೀರಾ, ಯಾವಾಗ ಹೋಗಿ ಅಲ್ಲಿ ತಿನ್ನಿ ತಿನ್ನಿ ಹೇಳ್ಬಿಟ್ಟು ಒಂದು ವಾರ ಇರ್ತೀರ. ಸಿಟಿನಲ್ಲಿ ಅವರು ಕೇಳ್ತಾರೆ ಯಾವಾಗ ಹೋಗ್ತೀರಾ ಅಂತ.
ಮನೆ ಆಚೆ ಬಂದು ಕಾಲು ಆಟೋ ರಿಕ್ಷಾ ಒಳಗಡೆ ಕಾರು ಒಳಗಡೆ ಹಾಕುವಾಗ ಕೇಳ್ತಾರೆ, ಕಾಫಿ ಬೇಕಾ ಅಂತ. ಬೇಡ ಬೇಡ. ರಾಮರಾಜ್ಯದ ವ್ಯತ್ಯಾಸಗಳು. ಮಕ್ಕಳು ಹಳ್ಳಿಗಳು ಒಂದು ಹಳ್ಳಿ ಬಿಟ್ಟು ಬೇರೆ ಹಳ್ಳಿಗಳು ಹೋದರೆ ಯಾರು ಊಟ ತಗೊಂಡು ಹೋಗಲ್ಲ, ಹಳ್ಳಿ ಜನ ಕರೆದು ಕರೆದು ಊಟ ಕೊಡ್ತಾರೆ. ಅಲ್ಲಿ ಸ್ಟೇ ಮಾಡೋಕೆ ಕೊಡ್ತಾರೆ. ಒಂದು ವಾರ ಅಲ್ಲ, ಒಂದು ತಿಂಗಳು, ಒಂದು ವರ್ಷ ಇರಿ, ಒಂದು ಎರಡು ಮೂರು ವರ್ಷ ಓದ್ಕೊಂಡು ಹೋಗಿ ಇಲ್ಲಿ ಇಲ್ಲಿಂದ ಹೇಳ್ಬಿಟ್ಟು ಕಳಿಸಿ. ಈಗ ಮಕ್ಕಳು ಈ ಸಿಟಿನಲ್ಲಿ ಬಂದರೆ ಅವರು ಊಟಕ್ಕೆ ರೆಸ್ಟೋರೆಂಟ್ ಹೋಗಿ ದುಡ್ಡಿಗೆ ರೆಸ್ಟೋರೆಂಟ್ ಹೋಗಿ ಎರಡು percent rich, two percent rich, control ninety eight percent wealth ಎರಡು ಪರ್ಸೆಂಟ್ ರಿಚ್, ಒಂಬತ್ತು ಎಂಟು ಸ ಪರ್ಸೆಂಟ್ ಜನಗಳು ಕಂಟ್ರೋಲ್ ಮಾಡ್ತಾ ಇರೋದು. ಅದು ಸಿಟಿನಲ್ಲಿ ಆ ಸಂಪ್ರದಾಯ ಬಂದು ಅದಕ್ಕೆ ಸಿಟಿನಲ್ಲಿ ರಾಮರಾಜ್ಯದಲ್ಲಿ ಹೊಡೆಯೋಕೆ ಬರ್ತದೆ. ರಾಮರಾಜ್ಯನ ನಿಮ್ಗೇನು ಅದಕ್ಕೆ ರಾಮರಾಜ್ಯ ಕೇಳೋಕ್ಕೆ? ರಾಮರಾಜ್ಯ ನಮ್ಮದು ಸಂಸ್ಕೃತಿ, ಅದಕ್ಕೆ ಪ್ರತಿ ಪದ ಏನಿಲ್ಲ, ಅದೊಂದು ಫೆನೆಟಿಕಲ್ ಪದ ಇಲ್ಲ. ಅದಕ್ಕೆ ಯೂಸ್ ಮಾಡಬೇಕು, ಮಾಡಬಾರ್ದು, ಅನುಕೂಲ ಮಾಡಬೇಕು. ನಾವು ಅದೊಂದು ಸಂಪ್ರದಾಯ ಬಂದರೆ ಎಷ್ಟು ಖುಷಿ. ತಂದೆ ತಾಯಿಗಳೆಲ್ಲ ಒಂದೇ ರೂಮ್ನಲ್ಲಿ ಮಲ್ಕ, ಮಕ್ಕಳೆಲ್ಲ ಒಂದೇ ರೂಮ್ನಲ್ಲಿ ಒಂದು ಒಟ್ಟಿಗೆ ಸ್ನಾನ ಮಾಡ್ತಾರೆ, ಒಟ್ಟಿಗೆ ಊಟ ಮಾಡ್ತಾರೆ. Family is together, eats prays together, grows together. ಅದು ರಾಮರಾಜ್ಯ. ಆ ರಾಜ್ಯ ಸಿಕ್ಕಬೇಕು ಅನ್ನೋ ಆಸೆ ಪಡ್ತಾರೆ. ಅದೇ ಥರ ಬರಲಿ ಬರ್ತಾರೆ. ಬಂದಿಲ್ಲ ಅಂದ್ಕೂಡ ಹಳ್ಳಿಗಳು ಹೀಗೆ ನೀಡ್ತಾರೆ. ಬಂದಿಲ್ಲ ಅಂದ್ಕೂಡ richest country, economic might of the world Japan, ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಅವರು ನಮ್ಮ ಶಾಸ್ತ್ರ ತಗೊಂಡು ಅಲ್ಲಿ ಮಾಡಿದ್ರೆ ನಮಗೆ ಯಾಕೆ ಮಾಡೋಕ್ಕಾಗ್ಬೋದು? ಯೋಚನೆ ಮಾಡ್ಕೊಳ್ಳಿ. ರಾಮ ರಾಜ್ಯ.